ನಮಸ್ಕಾರ ಕರ್ನಾಟಕ. ಭಾರತದಲ್ಲಿ ಅನ್ನದಾತರು ಸಾಲ ಪಡೆಯಲು ಏನು ಮಾಡಬೇಕು ಮತ್ತು ಇರುವ ಅರ್ಹತೆಗಳೇನು ಎಂಬುದು ತಿಳಿಯಬೇಕೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರೈತರು ಭಾರತದ ಬೆನ್ನೆಲುಬು ಎಂದು ಎಲ್ಲರಿಗೂ ಗೊತ್ತೇ ಇದೆ ವಿಷಯ. ಆದರೆ ದೇಶದ ಆರ್ಥಿಕತೆಗೆ, GDP ಪ್ರಗತಿಗೆ ಇರುವ ಕೊಡುಗೆಯು ಬಹಳ ಅಪಾರವಾಗಿದೆ. ದೇಶದ ಬಹುಪಾಲು ಜನಸಂಖ್ಯೆಯು ಅವಲಂಬಿತವಾಗಿರುವುದು ಕೃಷಿಯಾದರೂ ರೈತರು ಮಾತ್ರ ಸದಾ ಚಿಂತೆಯಲ್ಲಿಯೇ ಮುಳುಗಿರುತ್ತಾರೆ. ಆರಕ್ಕೇರದ ಮೂರಕ್ಕೇಳದ ಆರ್ಥಿಕ ಪರಿಸ್ಥಿತಿಯಲ್ಲಿ ದಿನ ದುಡುತ್ತಿರುತ್ತಾರೆ. ಏನೋ ಸಾಲ ಮಾಡಿ ಸ್ವಲ್ಪ ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳೋಣ ಅಂತ ಏನೋ ಮಾಡಲು ಹೊರಟರೆ ಆ ವರ್ಷವೇ ವರುಣ ಕೈಕೊಟ್ಟು ಬೆಳೆಯೇ ಇಲ್ಲವಾಗುತ್ತದೆ. ಸರಿ, ಏನು ಮಾಡೋದು ಅಂತ ತೋಚದೆ ಸಾವಿಗೆ ಶರಣಾಗುವ ಅನ್ನದಾತರ ಸಂಖ್ಯೆ ದಿನ ದಿನ ಹೆಚ್ಚುತ್ತಿದೆ. ಆದರೆ ಕೃಷಿಯನ್ನು ಉತ್ತೇಜಿಸಲು ಭಾರತ ಸರ್ಕಾರವೇ ಆಕರ್ಷಕ ಬಡ್ಡಿ ದರ ಹಾಗೂ ವಿವಿಧ ಯೋಜನೆಗಳನ್ನು ಮತ್ತು ರೈತರ ಅಗತ್ಯಗಳಿಗೆ ಹೊಂದಿಕೊಂಡ ಅರ್ಹತಾ ಮಾನದಂಡಗಳೊಂದಿಗೆ ಕೃಷಿ ಸಾಲವನ್ನು ನೀಡುತ್ತಿದೆ. ಕೃಷಿ ಸಾಲವನ್ನು ಹೇಗೆ ಪಡೆಯುವುದು, ಬಡ್ಡಿ ದರ ಎಷ್ಟಿರುತ್ತೆ, ಇನ್ನು ಯೋಜನೆಗಳ ಮಾರ್ಗಸೂಚಿಗಳೇನು, ಅರ್ಹತಾ ಅವಶ್ಯಕತೆಗಳೇನು, ಇನ್ನು ಸಲ್ಲಿಸಬೇಕಾದ ಅಗತ್ಯ ದಾಖಲೆಗಳೇನು ಎಂಬುದು ನಾವೀಗ ನಿಮಗೆ ಹೇಳಲಿದ್ದೇವೆ. ಮೊದಲಿಗೆ ಕೃಷಿ ಸಾಲಕ್ಕೆ ಬಡ್ಡಿ ಎಷ್ಟು ಎಂಬುದು ನಾವೀಗ ತಿಳಿಯೋಣ. ಭಾರತದಲ್ಲಿ ಕೃಷಿ ಸಾಲಗಳಿಗೆ ಬಡ್ಡಿ ದರಗಳು ಹಣಕಾಸು ಸಂಸ್ಥೆ, ಸಾಲಗಾರನ ಪ್ರೊಫೈಲ್, ಮರುಪಾವತಿ ಸಾಮರ್ಥ್ಯ ಮತ್ತು ಸಾಲದ ಮೊತ್ತ ಮತ್ತು ಉದ್ದೇಶದ ಮೇಲೆ ಅವಲಂಬಿತವಾಗಿರುತ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ RBI ಸರ್ಕಾರದಿಂದ ಬಡ್ಡಿ ಸಬ್ಸಿಡಿ ಪಡೆದ ಕೃಷಿ ಸಾಲಗಳ ಮೇಲೆ ಅವರು ವಿಧಿಸಬಹುದಾದ ಬಡ್ಡಿ ದರಗಳ ಕುರಿತು ಬ್ಯಾಂಕುಗಳಿಗೆ ಮಾರ್ಗಸೂಚಿಗಳನ್ನು ನೀಡುತ್ತಿರುತ್ತೆ. ಈ ದರಗಳು ಸಾಮಾನ್ಯವಾಗಿ ವಾಣಿಜ್ಯ ಸಾಲಗಳಿಗೆ ಹೋಲಿಸಿದರೆ ಕಡಿಮೆ ಇರುತ್ತದೆ. ರೈತರ ಕೈಗೆಟುಕುವಂತೆ ಹೆಚ್ಚು ಸಾಲ ಮಾಡುವ ಗುರಿ ಹೊಂದಿರುತ್ತದೆ. ಬಡ್ಡಿ ದರಗಳು ಸಾಮಾನ್ಯವಾಗಿ MCLR ಮತ್ತು RLLR ಈ ಲಿಂಕ್ಗೆ ಮಾಡಲಾಗಿದ್ದು, ಸಾಲದ ಪ್ರಕಾರ ಮತ್ತು ಮರುಪಾವತಿ ಅವಧಿಯನ್ನು ಆಧರಿಸಿ ವಾರ್ಷಿಕ 4%ರಿಂದ 14%ರವರೆಗೂ ಇರಬಹುದು. ಇನ್ನು ಅರ್ಹತೆಗಳೇನೆಂಬುದು ನಾವೀಗ ತಿಳಿಯೋಣ. ಹಣಕಾಸು ಸಂಸ್ಥೆಗಳು, ಯೋಜನೆಗಳು ಮತ್ತು ಅಸ್ತಿತ್ವದಲ್ಲಿರುವ ಪೋರ್ಟ್ಫೋಲಿಯೋ ನಡವಳಿಕೆ ಆಧಾರದ ಮೇಲೆ ನಿರ್ದಿಷ್ಟ ಅರ್ಹತಾ ಮಾನದಂಡಗಳು ಬದಲಾಗಬಹುದಾದರೂ, ಭಾರತದಲ್ಲಿ ಕೃಷಿ ಸಾಲಗಳಿಗೆ ಕೆಲವು ಸಾಮಾನ್ಯ ಅವಶ್ಯಕತೆಗಳು ಹೀಗಿವೆ. ಭೂಮಿ ಮಾಲೀಕತ್ವ: ರೈತರು ಕೃಷಿ ಭೂಮಿಯ ಸ್ಪಷ್ಟ ಮಾಲೀಕತ್ವವನ್ನು ಹೊಂದಿರಬೇಕು ಅಥವಾ ಸಾಲ ನೀಡುವ ಸಂಸ್ಥೆಯು ನಿರ್ದಿಷ್ಟಪಡಿಸಿದ ಕನಿಷ್ಠ ಅವಧಿಗೆ ಗುತ್ತಿಗೆ ಹಕ್ಕುಗಳನ್ನಾದರೂ ಹೊಂದಿರಬೇಕು.
ಭೂಮಿಯನ್ನು ಸಾಮಾನ್ಯವಾಗಿ ಸಾಲಕ್ಕೆ ಜಾಮೀನಾಗಿ ಬಳಸಲಾಗುತ್ತದೆ. ಇನ್ನು ಇದರಲ್ಲಿ ವಯಸ್ಸಿನ ಮಿತಿ ಕೂಡ ಇರುತ್ತದೆ. ಹೌದು, ಕೃಷಿ ಸಾಲಕ್ಕೆ ಅರ್ಜಿ ಸಲ್ಲಿಸಲು ಹೆಚ್ಚಿನ ಸಂಸ್ಥೆಗಳಿಗೆ ರೈತರಿಗೆ ಕನಿಷ್ಠ 18 ವರ್ಷ ವಯಸ್ಸಾಗಿರಬೇಕೆಂದು ಹೇಳುತ್ತದೆ. ಕೆಲವು ಯೋಜನೆಗಳಲ್ಲಿ ವಯಸ್ಸಿಗೆ ಸಂಬಂಧಿಸಿದ ನಿರ್ದಿಷ್ಟ ಅರ್ಹತಾ ಮಾನದಂಡಗಳು ಕೂಡ ಇರಬಹುದು. ಇನ್ನು ಕ್ರೆಡಿಟ್ ಇತಿಹಾಸ ಹೇಳಬೇಕೆಂದರೆ, ಹಣಕಾಸು ಸಂಸ್ಥೆಗಳು ಸಾಮಾನ್ಯವಾಗಿ ಅರ್ಜಿದಾರರ ಮರುಪಾವತಿ ಸಾಮರ್ಥ್ಯವನ್ನು ಮತ್ತು ಮೌಲ್ಯಮಾಪನ ಮಾಡಲು ಕ್ರೆಡಿಟ್ ಇತಿಹಾಸವನ್ನು ಪರಿಗಣಿಸುತ್ತದೆ. ಹೌದು, ಕ್ರೆಡಿಟ್ ಇತಿಹಾಸವನ್ನು ಪರಿಗಣಿಸುತ್ತದೆ. ಇನ್ನು ಉತ್ತಮ ಕ್ರೆಡಿಟ್ ಸ್ಕೋರ್ ಸಾಲ ಅನುಮೋದನೆ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಇನ್ನು ಕೃಷಿ ಅನುಭವ ಕೂಡ ಅನುಭವ ಇರಬೇಕಾಗುತ್ತದೆ. ಹೌದು, ಸಾಲಗಳಿಗೆ ಅರ್ಹರಾಗಲು ರೈತರು ಕೃಷಿಯಲ್ಲಿ ಕನಿಷ್ಠ ಕೆಲವು ವರ್ಷಗಳ ಅನುಭವವನ್ನು ಹೊಂದಿರಬೇಕೆಂದು ಬ್ಯಾಂಕುಗಳು ಅಗತ್ಯಪಡಿಸಬಹುದು. ಈ ಮಾನದಂಡವು ಸಾಲದ ಪ್ರಕಾರ ಮತ್ತು ಸಂಸ್ಥೆಯನ್ನು ಅವಲಂಬಿಸಿ ಬದಲಾಗುತ್ತಾ ಬಂದಿರುತ್ತದೆ. ಇನ್ನು ಮರುಪಾವತಿ ಸಾಮರ್ಥ್ಯ ಇರಬೇಕು. ಹೌದು, ಪ್ರಸ್ತಾಪಿತ ಚಟುವಟಿಕೆಯಿಂದ ಉತ್ಪತ್ತಿಯಾಗುವ ಆದಾಯ ಮತ್ತು ಸಾಲಗಾರನ ಕೈಯಲ್ಲಿರುವ ಹೆಚ್ಚುವರಿ ಆದಾಯವನ್ನು ಆಧರಿಸಿ ಬ್ಯಾಂಕುಗಳು ಮರುಪಾವತಿ ಸಾಮರ್ಥ್ಯವನ್ನು ಪರಿಶೀಲಿಸುತ್ತಾ ಬರುತ್ತವೆ. ಇನ್ನು ಜಾಮೀನು ಭದ್ರತೆ ವ್ಯಾಪ್ತಿ ಕೂಡ ಇರಬೇಕು. ಹೌದು, ರೂಪಾಯಿ 1.6 ಲಕ್ಷದವರೆಗಿನ ಸಾಲಗಳಿಗೆ ಬ್ಯಾಂಕುಗಳು ಯಾವುದೇ ಜಾಮೀನು ಭದ್ರತೆಯ ಅವಶ್ಯಕತೆಯನ್ನು ಕೇಳುವುದಿಲ್ಲ. ಆದಾಗ್ಯೂ ಈ ಮೊತ್ತಕ್ಕಿಂತ ಹೆಚ್ಚಿನ ಸಾಲಗಳಿಗೆ ಮತ್ತು ಚಟುವಟಿಕೆಯನ್ನು ಪ್ರಸ್ತಾಪಿಸಲಾಗಿರುವ ಕೃಷಿ ಭೂಮಿಯನ್ನು, ಅಂದರೆ ಅಡಮಾನ್ ಅಥವಾ ಚಾರ್ಜ್ ರಚಿಸುವುದು, ಲಿಯನ್ ಮಾಡಲು ಆದ್ಯತೆ ನೀಡಲಾಗುತ್ತದೆ. ಇನ್ನು ಕೃಷಿ ಚಟುವಟಿಕೆ ಆಧಾರದ ಮೇಲೆ ಸಾಲಗಳಿಗೆ ಸಾಲಗಾರರು ಜಾಮೀನು ಮುಕ್ತ ಸಾಲಗಳಿಗೆ ಕ್ರೆಡಿಟ್ ಗ್ಯಾರಂಟಿಯನ್ನು ಪಡೆಯಬಹುದು. ಇನ್ನು ದಾಖಲೆ ಸಲ್ಲಿಕೆ ಬಗ್ಗೆ ನಾವು ಈಗ ತಿಳಿಯೋಣ. ಸಾಲ ಅರ್ಜಿಯನ್ನು ಬೆಂಬಲಿಸಲು ಅರ್ಜಿದಾರರು ಗುರುತಿನ ಪುರಾವೆ, ವಿಳಾಸದ ಪುರಾವೆ, ಭೂಮಿಯ ಮಾಲೀಕತ್ವದ ದಾಖಲೆಗಳು, ಆದಾಯ ಪ್ರಮಾಣ ಪತ್ರಗಳು, ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಮತ್ತು ಪ್ರಸ್ತಾಪಿತ ಚಟುವಟಿಕೆಗಳಂಥ ಸಂಬಂಧಿಸಿದ ದಾಖಲೆಗಳನ್ನು ಒದಗಿಸಲೇಬೇಕು. ಇನ್ನು ಕೃಷಿ ಸಾಲಕ್ಕೆ ಅರ್ಜಿ ಸಲ್ಲಿಸುವ ವಿಧಾನ ಹೇಳಬೇಕೆಂದರೆ, ಭಾರತದಲ್ಲಿ ರೈತರಿಗೆ ಅವರ ಕೃಷಿ ಚಟುವಟಿಕೆಗಳನ್ನು ಬೆಂಬಲಿಸಲು ಮತ್ತು ವಿಸ್ತರಿಸಲು ಹಣಕಾಸು ಲಭ್ಯತೆ ಅತ್ಯಂತ ಮಹತ್ವದ್ದಾಗಿದೆ. ಯಂತ್ರೋಪಕರಣಗಳು, ಬೀಜಗಳು, ರಸಗೊಬ್ಬರಗಳು ಮತ್ತು ಇತರೆ ಅದಾನಗಳನ್ನು ಖರೀದಿಸಲು ಅಗತ್ಯವಾದ ಹಣಕಾಸು ನೆರವನ್ನು ಕೃಷಿ ಸಾಲಗಳು ಒದಗಿಸುತ್ತವೆ. ಭಾರತದಲ್ಲಿ ಕೃಷಿ ಸಾಲಕ್ಕೆ ಅರ್ಜಿ ಸಲ್ಲಿಸುವ ರೈತರು ಈ ರೀತಿ ಅರ್ಜಿ ಸಲ್ಲಿಸಬಹುದು. ಮೊದಲನೇದಾಗಿ ಎಷ್ಟು ಸಾಲ ಪಡೆಯಬೇಕೆಂದು ಮೊದಲು ಡಿಸೈಡ್ ಮಾಡಿ. ಹೌದು, ಕೃಷಿ ಸಾಲಕ್ಕೆ ಅರ್ಜಿ ಸಲ್ಲಿಸುವ ಮೊದಲು ಕೃಷಿ ಕಾರ್ಯಾಚರಣೆಗಳ ನಿರ್ದಿಷ್ಟ ಹಣಕಾಸು ಅಗತ್ಯಗಳನ್ನು ಲೆಕ್ಕ ಹಾಕಿ ಉಪಕರಣಗಳು, ಬೀಜಗಳು, ಜಾನುವಾರುಗಳು ಅಥವಾ ಭೂಮಿಯನ್ನು ಖರೀದಿಸಲು ಅಗತ್ಯವಿರುವ ಮೊತ್ತವನ್ನು ಮೊದಲು ಮೌಲ್ಯಮಾಪನ ಮಾಡಿ. ಜೊತೆಗೆ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಿಸಿದ ಇತರ ವೆಚ್ಚಗಳನ್ನು ಕೂಡ ಪರಿಗಣಿಸಬೇಕು. ಇನ್ನು ನಿಮ್ಮ ಹಣಕಾಸು ಅವಶ್ಯಕತೆಗಳ ಬಗ್ಗೆ ಕೂಡ ಸ್ಪಷ್ಟ ತಿಳುವಳಿಕೆ ಹೊಂದಿರುವುದು ಸರಿಯಾದ ಸಾಲ ಪಡೆಯಲು ಹಾಗೂ ಸೂಕ್ತ ಹಣಕಾಸು ಸಂಸ್ಥೆಯನ್ನು ಸಂಪರ್ಕಿಸುವಂತೆ ಮಾಡಬಹುದು.
ಇನ್ನು ಎರಡನೇದಾಗಿ ಹೇಳಬೇಕೆಂದರೆ, ಸಾಲ ಯೋಜನೆ ಮತ್ತು ಸಂಸ್ಥೆಗಳ ಮೊದಲು ಅರಿವಿರಬೇಕು. ಹೌದು, ಭಾರತದಲ್ಲಿ ರೈತರಿಗೆ ಹಲವು ಸಾಲ ಯೋಜನೆಗಳಿವೆ. ಪ್ರತಿಯೊಂದಕ್ಕೂ ಅದರದ್ದೇ ಆದ ಅರ್ಹತಾ ಮಾನದಂಡಗಳಿವೆ ಮತ್ತು ಬಡ್ಡಿ ದರ ಮತ್ತು ಲಾಭ ಕೂಡ ಇವೆ. ರೈತರ ಅಗತ್ಯಗಳಿಗೆ ಸರಿಹೊಂದುವ ಸಾಲ ಯೋಜನೆಗಳನ್ನು ಗುರುತಿಸಬೇಕಾಗುತ್ತದೆ. ಭಾರತದಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಮತ್ತು ಚಿನ್ನದ ಸಾಲ, ಸೌರ ಪಂಪ್ ಸಾಲ, ಹೈನುಗಾರಿಕೆ ಸಾಲ, ಸಂಬಂಧಿಸಿದ ಕೃಷಿ ಸಾಲ, ಸ್ವಸಹಾಯ ಗುಂಪು ಸಾಲ ಮತ್ತು ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನೀಡುವ ವಿವಿಧ ಯೋಜನೆಗಳು ರೈತರಿಗಾಗಿ ಇರುವ ಮಹತ್ವವಾದ ಸಾಲದ ಯೋಜನೆಗಳಾಗಿವೆ. ಅಲ್ಲದೆ ಕೃಷಿ ಸಾಲಗಳನ್ನು ನೀಡುವ ಸಾರ್ವಜನಿಕ ವಲಯದ ಬ್ಯಾಂಕುಗಳು, ಸಹಕಾರಿ ಬ್ಯಾಂಕುಗಳು ಮತ್ತು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳಂತಹ ವಿವಿಧ ಹಣಕಾಸು ಸಂಸ್ಥೆಗಳು ಕೂಡ ನೀಡುವ ಆಫರ್ಸ್ ಇನ್ನೂ ನೀವು ಪರಿಶೀಲಿಸಬಹುದು. ಪರಿಶೀಲಿಸಿದ ನಂತರವೇ ನೀವು ನಿಮ್ಮ ಮುಂದಿನ ಅಗತ್ಯ ದಾಖಲೆಗಳನ್ನು ಸಂಗ್ರಹಿಸಿ ನೀಡಬೇಕು. ಇದು ಮೂರನೇ ಹಂತವಾಗಿದೆ. ಇನ್ನು ಹೇಳಬೇಕೆಂದರೆ, ಕೃಷಿ ಸಾಲಕ್ಕೆ ಅರ್ಜಿ ಸಲ್ಲಿಸಲು ಸಾಲದ ಯೋಜನೆ ಮತ್ತು ಹಣಕಾಸು ಸಂಸ್ಥೆಯನ್ನು ಅವಲಂಬಿಸಿ ಬದಲಾಗುವ ನಿರ್ದಿಷ್ಟ ದಾಖಲೆಗಳನ್ನು ಸಂಗ್ರಹಿಸುವ ಅಗತ್ಯವಿದೆ. ಕೃಷಿ ಸಾಲಗಳಿಗೆ ಬೇಕಾಗುವ ದಾಖಲೆಗಳು ಹೀಗಿವೆ. ಮೊದಲಿಗೆ ಗುರುತಿನ ಪುರಾವೆ ಬೇಕು. ಗುರುತಿನ ಪುರಾವೆಯಲ್ಲಿ ನಿಮಗೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಮತದಾರರ ID ಇತ್ಯಾದಿ ಬೇಕಾಗುತ್ತದೆ. ಇವು ಗುರುತಿನ ಪುರಾವೆಯಾಗಿರುತ್ತವೆ. ಇನ್ನು ವಿಳಾಸದ ಪುರಾವೆ ಹೇಳಬೇಕೆಂದರೆ ವಿದ್ಯುತ್ ಬಿಲ್, ಪಡಿತರ ಚೀಟಿ, ಪಾಸ್ಪೋರ್ಟ್ ಇತ್ಯಾದಿ ದಾಖಲೆಗಳು ನಿಮ್ಮಲ್ಲಿದ್ದರೆ ಇವು ನೀವು ನೀಡಬಹುದು. ಇನ್ನು ಭೂಮಿ ಮಾಲೀಕತ್ವದ ದಾಖಲೆಗಳು ಅಥವಾ ಭೂಮಿಗೆ ಸಂಬಂಧಿಸಿದ ಒಪ್ಪಂದಗಳು ಇರಲೇಬೇಕು. ಇನ್ನು ಆದಾಯದ ಪುರಾವೆ ಕೂಡ ಇರಬೇಕು. ಇದರ ಪುರಾವೆಯಲ್ಲಿ ಆದಾಯ ತೆರಿಗೆ ರಿಟರ್ನ್ಗಳು, ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಇತ್ಯಾದಿ ಇರುತ್ತವೆ. ಇನ್ನು ಬೆಳೆ ವಿವರಗಳು ಕೂಡ ಬೇಕಾಗುತ್ತದೆ. ಹೌದು, ಬೆಳೆ ವಿವರಗಳು, ಬೇಸಾಯ ಯೋಜನೆಗಳು ಮತ್ತು ನಿರೀಕ್ಷಿತ ಇಳುವರಿಯನ್ನು ಒಳಗೊಂಡಿರುತ್ತದೆ. ಇನ್ನು ಅಗತ್ಯವಿರುವ ದಾಖಲೆಗಳ ಸಮಗ್ರ ಪಟ್ಟಿಗಾಗಿ ಆಯ್ಕೆ ಮಾಡಿದ ಹಣಕಾಸು ಸಂಸ್ಥೆ ಅಥವಾ ಸಾಲ ಯೋಜನೆಯೊಂದಿಗೆ ನೀವು ಪರಿಶೀಲಿಸುವುದು ತುಂಬ ಒಳ್ಳೆಯದು. ಇನ್ನು ನಾಲ್ಕನೇದಾಗಿ ಹೇಳಬೇಕೆಂದರೆ, ಹಣಕಾಸು ಸಂಸ್ಥೆಯನ್ನು ಮೊದಲು ನೀವು ಸರಿಯಾಗಿ ಸಂಪರ್ಕಿಸಿ. ಅದನ್ನು ನಾವು ಈಗ ನಿಮಗೆ ತಿಳಿಸುತ್ತೇವೆ. ಸಾಲ ಯೋಜನೆ ಮತ್ತು ಹಣಕಾಸು ಸಂಸ್ಥೆಯನ್ನು ಗುರುತಿಸಿದ ನಂತರವೇ ಸಾಲ ಅರ್ಜಿ ಪ್ರಕ್ರಿಯೆಯನ್ನು ಆರಂಭಿಸಲು ನೀವು ಮಾಡಿ. ನಂತರ ಹತ್ತಿರದ ಶಾಖೆಗೆ ಭೇಟಿ ನೀಡಿ ಅಥವಾ ಸಂಬಂಧಿಸಿದ ಬ್ಯಾಂಕ್ ಅಥವಾ ಸಾಲದಾತರನ್ನು ಸಂಪರ್ಕಿಸಿ. ಪರ್ಯಾಯವಾಗಿ ಅನೇಕ ಹಣಕಾಸು ಸಂಸ್ಥೆಗಳು ಆನ್ಲೈನ್ ಅರ್ಜಿ ಸೌಲಭ್ಯಗಳನ್ನು ಕೂಡ ನೀಡುತ್ತವೆ. ಇದು ನಿಮ್ಮ ಮನೆಯ ಅಂಗಳದಲ್ಲಿಯೇ ಕೃಷಿ ಸಾಲಕ್ಕೆ ಅರ್ಜಿ ಸಲ್ಲಿಸಲು ಅನುವು ಮಾಡಿಕೊಡುತ್ತದೆ. ಇನ್ನು ಐದನೇ ಹಂತ ಹೇಳಬೇಕೆಂದರೆ, ಅರ್ಜಿ ನಮೂನೆಯನ್ನು ಮೊದಲು ನೀವು ಪೂರ್ಣಗೊಳಿಸಿ. ಹೌದು, ಕೃಷಿ ಸಾಲ ಅರ್ಜಿ ನಮೂನೆಯನ್ನು ನಿಖರವಾಗಿ ಭರ್ತಿ ಮಾಡಿ. ನಂತರ ಅಗತ್ಯವಿರುವ ಎಲ್ಲ ವಿವರಗಳು ಮತ್ತು ಅಗತ್ಯ ದಾಖಲೆಗಳನ್ನು ಒದಗಿಸಿ. ನಿಮ್ಮ ಅರ್ಜಿಯ ಪ್ರಕ್ರಿಯೆಯಲ್ಲಿ ಯಾವುದೇ ದೋಷಗಳು ಅಥವಾ ವಿಳಂಬವಾಗದಂತೆ ನೀಡಿರುವ ಮಾಹಿತಿಯನ್ನು ಪರಿಶೀಲಿಸಿ. ಪರಿಶೀಲಿಸಿದ ನಂತರವೇ ನಂತರವೇ ಸಾಲ ಪ್ರಕ್ರಿಯೆ ಮತ್ತು ಅನುಮೋದನೆ ಆಗಬೇಕು. ಹೌದು, ಇದು ಆರನೇ ಹಂತವಾಗಿದೆ. ಅರ್ಜಿ ನಮೂನೆ ಮತ್ತು ಸಹಾಯಕ ದಾಖಲೆಗಳನ್ನು ಸಲ್ಲಿಸಿದ ನಂತರವೇ ಹಣಕಾಸು ಸಂಸ್ಥೆಯು ಸಾಲದ ಪ್ರಕ್ರಿಯೆ ಮತ್ತು ಪರಿಶೀಲನೆ ಪ್ರಕ್ರಿಯೆಯನ್ನು ಆರಂಭಿಸುತ್ತದೆ. ಇದು ನಿಮ್ಮ ಅರ್ಹತೆ, ಜಾಮೀನಿನ ಮೌಲ್ಯಮಾಪನ, ಕ್ರೆಡಿಟ್ ಪರಿಶೀಲನೆಗಳನ್ನು ನಡೆಸುವುದು ಮತ್ತು ಒದಗಿಸಿದ ಮಾಹಿತಿಯ ಸತ್ಯತೆಯನ್ನು ಪರಿಶೀಲಿಸುತ್ತದೆ. ಇನ್ನು ಪ್ರಕ್ರಿಯೆಯ ಸಮಯವು ಹಣಕಾಸು ಸಂಸ್ಥೆ ಮತ್ತು ಸಾಲದ ಯೋಜನೆಯನ್ನು ಅವಲಂಬಿಸಿ ಬದಲಾಗುತ್ತಿರಬಹುದು. ಇನ್ನು ಸಾಲ ವಿತರಣೆ ಮತ್ತು ಮರುಪಾವತಿ ಹೇಗಿರುತ್ತದೆ ಎಂಬುದು ನಾವೀಗ ನೋಡೋಣ. ಸಾಲದ ಅರ್ಜಿಯನ್ನು ಅನುಮೋದಿಸಿದರೆ ಹಣಕಾಸು ಸಂಸ್ಥೆಯು ಮಂಜೂರಾದ ಸಾಲದ ಮೊತ್ತವನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ವಿತರಿಸುತ್ತದೆ. ಬಡ್ಡಿ ದರ, ಮರುಪಾವತಿ ಅವಧಿ ಮತ್ತು ಕಂತಿನ ಮೊತ್ತಗಳನ್ನು ಒಳಗೊಂಡಂತೆ ಸಾಲದ ಮರುಪಾವತಿ ನಿಯಮಗಳ ಬಗ್ಗೆ ಮೊದಲು ತಿಳಿದುಕೊಳ್ಳಿ. ಉತ್ತಮ ಕ್ರೆಡಿಟ್ ಇತಿಹಾಸವನ್ನು ಕಾಪಾಡಿಕೊಳ್ಳಲು ಮತ್ತು ದಂಡಗಳನ್ನು ತಪ್ಪಿಸಲು ಮರುಪಾವತಿ ವೇಳಾಪಟ್ಟಿಯನ್ನು ಅನುಸರಿಸುವುದು ತುಂಬ ಅತ್ಯಗತ್ಯವಾಗಿದೆ. ಇನ್ನು ಕೃಷಿ ಸಾಲಗಳಿಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ನೀವು ಆರಿಸಿಕೊಂಡ ಬ್ಯಾಂಕಿನ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಕೃಷಿ ಸಾಲಕ್ಕೆ ನೀವು ಅರ್ಜಿ ಸಲ್ಲಿಸಬಹುದು. ಒಟ್ಟಿನಲ್ಲಿ ಕೃಷಿ ಸಾಲಗಳು ಭಾರತದ ರೈತರಿಗೆ ಹಣಕಾಸು ನೆರವು ನೀಡುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತಿವೆ. ಅವರು ತಮ್ಮ ಕೃಷಿ ಚಟುವಟಿಕೆಗಳಲ್ಲಿ ಹೂಡಿಕೆ ಮಾಡಲು, ಯಂತ್ರೋಪಕರಣಗಳನ್ನು ಖರೀದಿಸಲು ಮತ್ತು ತಮ್ಮ ಕಾರ್ಯನಿರ್ವಹಣಾ ಬಂಡವಾಳವನ್ನು ನಿರ್ವಹಿಸಲು ಹಾಗೂ ಅವಕಾಶ ಮಾಡಿಕೊಡುತ್ತವೆ. ಅನುಕೂಲಕರ ಬಡ್ಡಿದರ, ಸರ್ಕಾರಿ ಯೋಜನೆಗಳು ಮತ್ತು ಅಗತ್ಯಕ್ಕೆ ತಕ್ಕಂತೆ ರೂಪಿಸಿದ ಅರ್ಹತಾ ಮಾನದಂಡಗಳೊಂದಿಗೆ ಕೃಷಿ ಸಾಲಗಳು ಹೆಚ್ಚು ಸುಲಭವಾಗಿ ಲಭ್ಯವಾಗುತ್ತಿವೆ. ಇವು ರೈತ ಸ್ನೇಹಿ ಕೂಡ ಆಗಬಹುದು. ಇನ್ನು ರೈತರು ತಮ್ಮ ಹಣಕಾಸು ಅಗತ್ಯಗಳನ್ನು ಎಚ್ಚರಿಕೆಯಿಂದ ವಿಶ್ಲೇಷಿಸಬೇಕು. ವಿವಿಧ ಸಂಸ್ಥೆಗಳಿಂದ ಸಾಲದ ಕೊಡುಗೆಗಳನ್ನು ಹೋಲಿಸುವುದು ಮತ್ತು ಸಾಲಕ್ಕೆ ಅರ್ಜಿ ಸಲ್ಲಿಸುವ ಮೊದಲು ನಿಯಮಗಳು ಮತ್ತು ಷರತ್ತುಗಳನ್ನು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ನಂತರ ಕೃಷಿ ಸಾಲಗಳು ನೀಡುವ ಪ್ರಯೋಜನಗಳನ್ನು ಬಳಸಿಕೊಳ್ಳುವ ಮೂಲಕ ರೈತರು ತಮ್ಮ ಕೃಷಿ ಪದ್ಧತಿಗಳನ್ನು ಸುಧಾರಿಸಬಹುದು ಹಾಗೂ ಉತ್ಪಾದಕತೆಯನ್ನು ಕೂಡ ಹೆಚ್ಚಿಸಬಹುದು ಮತ್ತು ವಲಯದ ಒಟ್ಟಾರೆ ಬೆಳವಣಿಗೆಗೆ ಕೊಡುಗೆ ನೀಡಬಹುದು. ಇನ್ನು ಅಂತಿಮವಾಗಿ ಭಾರತದಲ್ಲಿ ಸಮೃದ್ಧ ಮತ್ತು ಸುಸ್ಥಿರ ಕೃಷಿ ಭೂದೃಶ್ಯಕ್ಕೆ ಇದು ಕಾರಣವಾಗಬಹುದು. ಇನ್ನು ಹೇಳಬೇಕೆಂದರೆ, ಭಾರತದಲ್ಲಿ ಕೃಷಿ ಸಾಲಕ್ಕೆ ಅರ್ಜಿ ಸಲ್ಲಿಸುವುದು ಕೃಷಿ ಚಟುವಟಿಕೆಗಳಿಗೆ ಅಗತ್ಯ ಹಣಕಾಸು ಬೆಂಬಲವನ್ನು ಪಡೆಯುವಲ್ಲಿ ಗಮನಾರ್ಹ ಹೆಜ್ಜೆ ಆಗಬಹುದು. ಈ ಹಂತಗಳನ್ನು ಅನುಸರಿಸುವ ಮೂಲಕವೇ ಮತ್ತು ನೀವು ಅರ್ಹತಾ ಮಾನದಂಡಗಳಿದ್ದು ಅಗತ್ಯ ದಾಖಲೆಗಳನ್ನು ಒದಗಿಸುತ್ತೀರೆಂದು ಖಚಿತಪಡಿಸಿಕೊಳ್ಳುವ ಮೂಲಕವೇ ನೀವು ಯಶಸ್ವಿ ಸಾಲದ ಅರ್ಜಿಯ ಸಾಧ್ಯತೆಗಳನ್ನು ಹೆಚ್ಚಿಸಬಹುದು. ಇನ್ನು ನಿಮ್ಮ ಹಣಕಾಸು ಅವಶ್ಯಕತೆಗಳನ್ನು ಎಚ್ಚರಿಕೆಯಿಂದ ಮೌಲ್ಯಮಾಪನ ಮಾಡಲು, ಲಭ್ಯವಿರುವ ಸಾಲದ ಯೋಜನೆಗಳನ್ನು ಸಂಶೋಧಿಸಲು ಮತ್ತು ನಿಮ್ಮ ಅಗತ್ಯಗಳು ಮತ್ತು ಗುರಿಗಳಿಗೆ ಹೊಂದಿಕೊಳ್ಳುವ ಸೂಕ್ತ ಹಣಕಾಸು ಸಂಸ್ಥೆಯನ್ನೇ ಆಯ್ಕೆ ಮಾಡಿಕೊಳ್ಳಿ. ಹೌದು, ಸೂಕ್ತ ಹಣಕಾಸು ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಳ್ಳಿ ಮತ್ತು ಸಾಲದ ಶೂಲದಲ್ಲಿ ಸಿಕ್ಕಿ ಹಾಕಿಕೊಂಡು ನರಳಬೇಡಿ. ಇನ್ನು ಕೊನೆಯದಾಗಿ ಹೇಳಬೇಕೆಂದರೆ, ಮೊದಲಿಗೆ ಸಾಲ ಮಾಡಲೇಬಾರದು.
ಆದರೆ ಪರಿಸ್ಥಿತಿ ಕೆಲವೊಮ್ಮೆ ಹಾಗೆ ಬರುತ್ತದೆ. ಆದ್ದರಿಂದ ಸಾಲ ಮಾಡಬೇಕಾಗುತ್ತದೆ. ಆದರೆ ಸಾಲ ಮಾಡುವ ಮುಂಚೆ ನೀವು ಸಾಲ ಪಡೆಯುವ ಅಥವಾ ಸಂಸ್ಥೆಯ ಬಗ್ಗೆ ನೀವು ತಿಳಿದುಕೊಳ್ಳಿ ಮತ್ತು ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ನೀವು ಸಾಲವನ್ನು ಪಡೆಯಿರಿ. ಹೆಚ್ಚಾಗಿ ಸಾಲ ಪಡೆದು ದಯವಿಟ್ಟು ನರಳಬೇಡಿ. ರೈತರೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.